ವಿಘ್ನೇಶ್ವರ, ಗಣಪತಿ, ಏಕದಂತ ಅಂತೆಲ್ಲ ಬೇರೆ ಬೇರೆ ಹೆಸರುಗಳಿಂದ ಗಣಪತಿಯನ್ನ ಕರಿತೀವಿ. ಆದ್ರೆ ಆ ಹೆಸರುಗಳ ಹಿಂದೆ ಇರೋ ಕತೆಗಳು ಏನು ಅಂತ ಗೊತ್ತಾ? ನಾವಿವತ್ತು ಗಣೇಶನಿಗೆ ಏಕದಂತ ಅನ್ನೋ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. ಒಮ್ಮೆ ಕೈಲಾಸದಲ್ಲಿ ಮಹಾದೇವ ಧ್ಯಾನ ಮಾಡೋಕೆ ಅಂತ ಹೋಗುವಾಗ ಯಾರೂ ಬಂದು ತೊಂದರೆ ಕೊಡಬಾರದು ಅಂತ ಗಣೇಶನನ್ನ ಕರೆದು, ನನ್ನ ಧ್ಯಾನ ಮುಗಿಯುವ ತನಕ ಯಾರನ್ನೂ ಒಳಗೆ ಬಿಡಬೇಡ ಅಂತ ಹೇಳ್ತಾನೆ. ಹಾಗೆ ಗಣೇಶ ಕೈಲಾಸದ ಬಾಗಿಲಿನಲ್ಲಿ ನಿಂತು ನೋಡಿಕೊಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬರೋದು ಪರಶುರಾಮ. ಪರಶುರಾಮ ವಿಷ್ಣುವಿನ ಅವತಾರ, ಶಿವಭಕ್ತ. ದೀರ್ಘ ತಪಸ್ಸು ಮಾಡಿ ಶಿವನನ್ನ ನೋಡೋಕೆ ಅಂತ ಕೈಲಾಸಕ್ಕೆ ಬಂದಿರ್ತಾನೆ. ಅವನನ್ನು ತಡೆದ ಗಣೇಶ ಇವಾಗ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಪರಶುರಾಮ, ನಾನು ಮಹಾದೇವನ ಶಿಷ್ಯ, ನಾನು ಮಹಾದೇವನನ್ನ ನೋಡೋದನ್ನ ಯಾರ ಕೈಯಿಂದನೂ ತಡೆಯೋಕೆ ಆಗಲ್ಲ ಅಂತ ಹೇಳಿ ಮುಂದೆ ಬರ್ತಾನೆ. ಗಣೇಶ ಈ ಬಾರಿ ಪರಶುರಾಮನನ್ನ ತಳ್ಳಿ ಶಿವನ ಆಜ್ಞೆ ಇದೆ, ನಾನು ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡ ಪರಶುರಾಮ ಗಣೇಶನ ಜೊತೆ ಯುದ್ಧಕ್ಕೆ ಇಳಿತಾನೆ. ಪರಶುರಾಮ ತನ್ನ ಬಳಿ ಇರುವ ಎಲ್ಲ ದಿವ್ಯಾಯುಧಗಳಿಂದ ಗಣೇಶನ ಮೇಲೆ ಪ್ರಹಾರ ಮಾಡ್ತಾನೆ. ಆದರೆ ಗಣೇಶನಿಗೆ ಏನೂ ಆಗೋದಿಲ್ಲ. ಇದನ್ನ ನೋಡಿದ ಪರಶುರಾಮ ಕೊನೆಯದಾಗಿ ಶಿವನಿಂದ ತನಗೆ ವರವಾಗಿ ಸಿಕ್ಕಿದ್ದ ಪರಶುವನ್ನ ಗಣೇಶನ ಮೇಲೆ ಎಸಿತಾನೆ. ಬೇರೆ ಎಲ್ಲ ಅಸ್ತ್ರಗಳಿಂದ ಗಣೇಶನಿಗೆ ಏನೂ ಆಗಿರಲಿಲ್ಲ. ಆದರೆ ಇದು ಪರಮೇಶ್ವರನೇ ಕೊಟ್ಟಿರೋ ಅಸ್ತ್ರ, ಪರಶು. ಇದಕ್ಕೆ ಗಣೇಶ ಬೆಲೆ ಕೊಟ್ಟು ಸುಮ್ಮನೆ ನಿಂತುಕೊಂಡು ಬಿಡ್ತಾನೆ. ಪರಶು ಬಂದು ಸೀದಾ ಗಣೇಶನ ಒಂದು ದಂತಕ್ಕೆ ಹೊಡೆದು ಒಂದು ದಂತ ಮುರಿದು ಬೀಳುತ್ತೆ. ಗಣೇಶ ಜೋರಾಗಿ ಕಿರ್ಚ್ತಾನೆ. ತಕ್ಷಣವೇ ಪರಶುರಾಮನಿಗೆ ತಾನು ಮಾಡಿದ ತಪ್ಪು ಅರ್ಥ ಆಗುತ್ತೆ. ಅದೇ ಸಮಯಕ್ಕೆ ಗಣೇಶ ಕಿರುಚಿದ ಸದ್ದು ಕೇಳಿ ಪಾರ್ವತಿ ಅಲ್ಲಿಗೆ ಬಂದು ಗಣೇಶನ ಸ್ಥಿತಿ ನೋಡಿ ಕೋಪಗೊಂಡು ಪರಶುರಾಮನ ಮೇಲೆ ಪ್ರಹಾರ ಮಾಡೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಪರಮೇಶ್ವರ ಅಲ್ಲಿಗೆ ಬಂದು ಪಾರ್ವತಿಯನ್ನ ತಡೆದು ಶಾಂತಿಯಿಂದ ಪಾರ್ವತಿಗೆ ಹೇಳ್ತಾನೆ, ಪರಶುರಾಮ ವಿಷ್ಣುವಿನ ಅವತಾರ. ಅವರು ಗಣೇಶನ ದಂತವನ್ನು ಮುರಿದಿರುವುದು ನೋವು ಕೊಡೋದಿಕ್ಕೆ ಅಲ್ಲ. ಬದಲಿಗೆ ಅವರು ಗಣೇಶನ ನಿಷ್ಠೆ, ಧರ್ಮ, ಸಹನಶೀಲತೆ, ಬುದ್ಧಿ, ಧೈರ್ಯ ಈ ಎಲ್ಲ ಗುಣಗಳನ್ನ ಪ್ರಪಂಚಕ್ಕೆ ತೋರಿಸಿದ್ದಾರೆ. ಇನ್ನು ಮುಂದೆ ಗಣೇಶನನ್ನ ಏಕದಂತ ಎನ್ನುವ ಹೆಸರಿನಿಂದಲೂ ಪೂಜಿಸ್ತಾರೆ ಅಂತ ಹೇಳಿ ಶಿವ ಹಾಗೂ ಪಾರ್ವತಿ ಇಬ್ಬರು ಪರಶುರಾಮನನ್ನ ಕ್ಷಮಿಸಿ ಗಣೇಶ ಹಾಗೂ ಪರಶುರಾಮ ಇಬ್ಬರಿಗೂ ಆಶೀರ್ವದಿಸ್ತಾರೆ. ಈ ವಿಡಿಯೋಯಿಂದ ಹೊಸ ವಿಷಯ ತಿಳ್ಕೊಂಡಿದ್ದೀವಿ ಅಂತ ನಿಮ್ಗೆ ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.